ನಮಸ್ಕಾರ ವೀಕ್ಷಕರೇ, ಅದಿತಿ ಮೋಟಾರ್ಸ್ ಸಂಸ್ಥೆಯ ಸಂಸ್ಥಾಪಕರಾದ ಶಿವರವರ ನೇತೃತ್ವದಲ್ಲಿ ಎರಡನೇ ವರ್ಷದ ಅದ್ಧೂರಿ ಹನುಮ ಜಯಂತಿ ಪ್ರಯುಕ್ತವಾಗಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಟೂ ವೀಲರ್ ಸರ್ವಿಸ್ ಸೆಂಟರ್ ಇರೋದ್ರಿಂದ ಎಲ್ಲ ನಮ್ಮ ಸ್ನೇಹಿತರಿಗೂ, ನಮ್ಮ ಅಣ್ಣಂದಿರು, ಬ್ರದರ್ಸ್ಗೆ ನನ್ನ ಚಿಕ್ಕದೊಂದು ಜೀವನ ರೂಪಿಸ್ಕೊಳ್ಳೋಕ್ಕೆ ಒಂದು ಚಿಕ್ಕದಾಗಿ ಒಂದು ಸ್ಮಾಲ್ ಅಂಗಡಿ ಮಾಡ್ಕೊಂಡಿದ್ದೀನಿ. ಅದರಿಂದ ದೇವರು ಒಂದು ಶಕ್ತಿ ಕೊಟ್ಟಿರೋದ್ರಿಂದ ಎಲ್ಲದಕ್ಕೆ ಒಂದು ನಮ್ಮ ಸ್ನೇಹಿತರೆಲ್ಲ ಸೇರಿ ಹನುಮಾನ್ ಜಯಂತಿಯನ್ನು ಆಚರಣೆ ಆಚರಣೆ ಮಾಡಿದ್ದೀವಿ. ನಮ್ಮ ಸ್ನೇಹಿತರೆಲ್ಲರಿಗೂ ಒಂದು ಧನ್ಯವಾದಗಳು.
ಸರ್, ಹನುಮ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ಏಕೆ ಅನಿಸ್ತು ಸರ್ ನೀವು?
ಸರ್, ಅದು ಹನುಮಾನ್ ಜಯಂತಿ ಮಾಡ್ಬೇಕು ಹೇಗೆ ಅನಿಸ್ತಂದ್ರೆ, ಅದು ನಮ್ಮ ಮನೆ ದೇವರು. ಹನುಮಾನ್ ಬಂದು ನಮ್ಮ ಮನೆ ದೇವರು. ಅದರಿಂದ ಪ್ರತಿ ವರ್ಷ ಹೆಚ್ಚಾಗಿ ಮಾಡಬೇಕಂತ ನಾನು ಹನುಮ ದೇವ್ರ ಹತ್ರನೂ ಬೇಡ್ಕೊಳ್ಳುತ್ತೇನೆ ಸರ್.
ನಾಗರಬಾವಿಯಲ್ಲಿ ಇವತ್ತು ಅದ್ದೂರಿಯಾಗಿ ಹನುಮ ಜಯಂತಿಯನ್ನು ಆಚರಿಸ್ತಾ ಇದೆ ಶಿವ ಅವರು ಮತ್ತು ಅವರ ತಂಡ. ನಿಜವಾಗ್ಲೂ ಅವ್ರಿಗೆ ಶುಭವಾಗಲಿ. ಇಡೀ ರಾಜ್ಯಾದ್ಯಂತ ಎಲ್ಲ ಹಬ್ಬಗಳನ್ನು ಸಡಗರದಿಂದ ಆಚರಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಶಿವು ಅವರು ಒಂದು ಪುಟ್ಟು ಅಂಗಡಿ ಮಾಡ್ಕೊಂಡು ಈ ಎಲ್ಲ ಹಂದರ ತಂದ ಸಂದರ್ಪಣೆ ಮಾಡ್ಕೊಂಡು ಇವತ್ತು ಎಲ್ಲ ನೋಡಿ ಎಲ್ಲ ಏನು ಇದೆಲ್ಲ ನನ್ನ ರೈತರುಗಳು ತರ ಕಾಣ್ತಾರೆ. ಮತ್ತೆ ಶಿವು ಅವ್ರಿಗೆ ಒಳ್ಳೇದಾಗ್ಲಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಹನುಮ ಒಳ್ಳೇದು ಮಾಡಿ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಈ ತರ ಕಾರ್ಯಕ್ರಮವನ್ನು ಮಾಡಲಿ. ಆತ ಆ ಕಾರ್ಯಕ್ರಮ ಮಾಡಲಿಕ್ಕೆ ಹೆಚ್ಚಿನ ರೀತಿ ಅವ್ರಿಗೆ ಹನುಮ ಶಕ್ತಿ ಕೊಡ್ಲಿ ಅಂತ ಕೇಳ್ಕಂತ ಹನುಮ ಜಯಂತಿಗೆ, ಹನುಮ ಜಯಂತಿಗೆ.
ಹನುಮ ಜಯಂತಿ ಪ್ರಯುಕ್ತವಾಗಿ ನಮ್ಮ ಶಿವ ಅವರು ಭಾಳ ಕಷ್ಟಪಟ್ಟು ಪ್ರತಿ ವರ್ಷನೂ ಹನುಮ ಜಯಂತಿಯ ಪ್ರಯುಕ್ತವಾಗಿ ಅನ್ನದ ಸಂತರ್ಪಣೆ, ಅನ್ನದಾಸೋಹ ಮಾಡ್ತಾರೆ. ತುಂಬ ಜನ ಇಲ್ಲಿ ಬಂದು ಈ ಕಾರ್ಯಕ್ರಮನ ಯಶಸ್ವಿಗಳು ಮಾಡಿ ಹೋಗ್ತಾರೆ ಫ್ರೆಂಡ್ ಸರ್ಕಲಲ್ಲಿ. ಏನಪ್ಪ ವಿಶೇಷ ಅಂತಂದ್ರೆ, ಒಬ್ಬ ಸಾಮಾನ್ಯ ಮನುಷ್ಯ ತನ್ನ ಒಂದು ಯಾವುದೋ ಒಂದು ವೃತ್ತಿಯಲ್ಲಿ ಇದ್ಕೊಂಡು ಈ ಥರ ಒಂದು ವಿಶೇಷ ದಿನ ಆಚರಣೆ ಮಾಡಿ ಜನಗಳಿಗೆ ಒಂಥರ ಆ, ಸಂದೇಶನೂ ಆಯಿತು, ಇದು ಜೊತೆಗೆ ಒಂದು ಉಪಕಾರನೂ ಆಯ್ತು. ಎರಡು ರೀತಿಯಾಗಿ ಅವರು ಕಾರ್ಯಕ್ರಮ ಮಾಡಿದಾರಂತ ಆ, ನಮಗನ್ಸುತ್ತೆ. ಆ, ಶಿವ ಅವರು ಬಹಳ ಒಂದು ಒಳ್ಳೆಯ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ. ಅವ್ರಿಗೆ ಶುಭವಾಗಲಿ, ಹನುಮ ಜಯಂತಿಯ ಶುಭಾಶಯಗಳು.
ಹನುಮಾನ್ ಜಯಂತಿಯ ಹಬ್ಬದ ಶುಭಾಶಯಗಳು ಎಲ್ಲ ನಮ್ಮ ಸ್ನೇಹಿತರಿಗೆ, ಎಲ್ಲ ನಾಡ ನಮ್ಮ ಜನತೆಗೆ ಹಬ್ಬದ ಶುಭಾಶಯಗಳು. ಇದೇ ಹನುಮಾನ್ ಜಯಂತಿ ಎರಡನೇ ವರ್ಷದ ಆಚರಣೆಯನ್ನು ಮಾಡಿದ್ದೀವಿ. ನಮ್ಮ ಅಣ್ಣಂದಿರು, ನಮ್ಮ ಬ್ರದರ್ಸು, ಇಲ್ಲಿ ನಮ್ಮ ದೊಡ್ಡ ವ್ಯಕ್ತಿಗಳು, ನಮ್ಮ ಮಂಜೇಶ್ ಅಣ್ಣವರು, ಡಿ ಗ್ರೂಪು ಲೈವೆಂಟಾದ ಸದಸ್ಯರವರು, ಡಿ ಗ್ರೂಪ್ ರಾಂಪುರ್ ನಾಗೇಶ್ ಅಣ್ಣವರು, ಹಾಗೂ ನಮ್ಮ ಮನು ಅಣ್ಣವರು, ನಮ್ಮ ಗೌತಮ್ ಸರು, ನಮ್ಮ ಮೂರ್ತಿ ಅಣ್ಣವರು, ಆಮೇಲೆ ನಮ್ಮ ಮಲ್ಲಪ್ಪ ಅವರು, ನಮ್ಮ ಸ್ನೇಹಿತರು ಎಲ್ಲರೂ ಎಲ್ಲ ನನಗೆ ಸಪೋರ್ಟ್ ಮಾಡಿ ಈ ಹನುಮಾನ್ ಜಯಂತಿಯನ್ನು ಆಚ ಆಚರಣೆಯನ್ನು ಮಾಡಿ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸ್ತೇನೆ.